SRI SAMARTHA RAMADASA CHARITHRAE ಅಧ್ಯಾಯ ಇಪ್ಪತ್ತೇಳು. ಸಮರ್ಥರಿಗೆ ಶಿವಾಜಿಯ ಸೇವೆ, ಪಾಲನೆಯಲ್ಲಿಲ್ಲದ ಗ್ರಾಮಗಳನ್ನು ಬಯಸುವುದು, ಚಾಪಾಳ್ ಮಠದಲ್ಲಿ ಶ್ರೀರಾಮನವಮಿ, ಸತ್ತು ಹೋಗಿದ್ದ ವ್ಯಕ್ತಿ ಬದುಕುವುದು, ಜಯರಾಮನಿಗೆ ಪರೀಕ್ಷೆ, ಕೇಶವಸ್ವಾಮಿ ಭಾಗಾನಗರ್ಕರ್. ಶ್ರೀ ನಿತ್ಯಾನಂದರು ಲೀಲೆಗಳನ್ನು ದರ್ಶಿಸುತ್ತಾ ಹೇಳತೊಡಗಿದರು. ವಿದ್ಯಾಸಾಗರನೇ, ಒಂದು ಸಲ ಶಿವಾಜಿಯವರು ಗುರುದೇವರ ಬಗ್ಗೆ ವಿಚಾರಿಸಲಾಗಿ ಅವರು ತೀರ್ಥಯಾತ್ರೆಗಾಗಿ ದಕ್ಷಿಣ ದೇಶಕ್ಕೆ ಹೋಗಿರುವರೆಂದು ತಿಳಿಯಿತು. ಗುರುಗಳನ್ನು ದರ್ಶಿಸಬೇಕೆಂಬ ಆಕಾಂಕ್ಷೆಯು ತೀವ್ರವಾಯಿತು. ಅವರ ವಿಯೋಗವನ್ನು ಸಹಿಸಲಾರದಾಯಿತು. ರಾಜಕಾರ್ಯದಲ್ಲಿ ಮನಸ್ಸು ನಿಲ್ಲಲಾರದಾಯಿತು. ಈ ಪರಿಸ್ಥಿತಿಯಲ್ಲಿ ಶಿವಾಜಿಯವರು ಒಂದು ಸಲ ಕೊಲ್ಹಾಪುರಕ್ಕೆ ಹೋಗಿ ಮಹಾಲಕ್ಷ್ಮಿಯನ್ನು ದರ್ಶಿಸಿಕೊಂಡು ಗುರುದರ್ಶನವನ್ನು ಅನುಗ್ರಹಿಸಬೇಕೆಂದು ಬೇಡಿಕೊಂಡು ಒಬ್ಬ ಭಟನನ್ನು ಕರೆದು ಚಾಪಾಳ್ಮಠಕ್ಕೆ ಹೋಗಿ ಗುರುಗಳು ಹತ್ತಿರದಲ್ಲಿ ಎಲ್ಲಾದರೂ ಇರುವರೇ ಎಂದು ವಿಚಾರಿಸಿಕೊಂಡು ಬಾ ಎಂದು ಕಳುಹಿಸಿದರು. ಶ್ರೀ ಗುರುಗಳು ಪಾಟಲಿ ಗ್ರಾಮದಲ್ಲಿರುವರೆಂಬ ವಾರ್ತೆಯನ್ನು ಆ ಭಟ್ಟನು ತಂದನು. ಕೂಡಲೇ ಶಿವಾಜಿಯವರು ಕೆಲ ಬ್ರಾಹ್ಮಣರನ್ನು ಕರೆದು ಶ್ರೀ ಗುರುಗಳನ್ನು ನಮ್ಮ ಸಂಸ್ಥಾನಕ್ಕೆ ಕರೆದುಕೊಂಡು ಬಂದು ಕೆಲ ದಿನಗಳು ಅವರ ಸಾನ್ನಿಧ್ಯವನ್ನು ನಮಗೆ ಪ್ರಸಾದಿಸುವಂತೆ ವಿನಯಪೂರ್ವಕವಾಗಿ ಪ್ರಾರ್ಥಿಸಿರಿ ಎಂದು ಕಳುಹಿಸಿದರು. ಶ್ರೀ ಸಮರ್ಥರು ಪ್ರಜೆಗಳ ವ್ಯಕ್ತಿ. ಅವರು ಯಾರ ಮಾತನ್ನು ಕೇಳುವವರಲ್ಲ. ಸರ್ವಜನ ಹಿತಕಾರಿ ಅಂದರೆ ಎಲ್ಲರ ಒಳಿತನ್ನು ಬಯಸುವವರಂತೆ ಸಂಚರಿಸುವರು. ಅವರ ದಾಸಬೋಧೆ ಎಂಬ ಗ್ರಂಥದಲ್ಲಿಯೂ ಈ ವಿಷಯವನ್ನು ತಿಳಿಸಿರುವರು. ಅವರು ತಿಳಿಸಿರುವ ವಿಧಾನವನ್ನು ಅವರು ಆಚರಿಸುವರು. ಶ್ರೀ ಸಮರ್ಥರು ಎಲ್ಲಿಗೆ ಹೋದರೂ ಇನ್ನೂ ಕೆಲ ಕಾಲ ಅಲ್ಲಿರುವಂತೆ ಬಯಸುವವರೇ ಹೊರತು ಅವರನ್ನು ಬಿಟ್ಟುಕೊಡಲು ಯಾರೂ ಒಪ್ಪುತ್ತಿರಲಿಲ್ಲ. ಶ್ರೀ ಸಮರ್ಥರು ಮಾತ್ರ ಎಷ್ಟು ತಡೆದರೂ ನಿಲ್ಲುವ ವ್ಯಕ್ತಿಯಲ್ಲ. ರಾಮಾಜ್ಞೆಯಾಯಿತೆಂದರೆ ಅಲ್ಲಿರುತ್ತಿರಲಿಲ್ಲ. ಶಿವಾಜಿಯವರು ಕಳುಹಿಸಿದ ವ್ಯಕ್ತಿಗಳು ಪಾಟಲಿಯನ್ನು ಸೇರುವಷ್ಟರಲ್ಲಿ ಶ್ರೀ ಸಮರ್ಥರು ಆ ಗ್ರಾಮವನ್ನು ಬಿಟ್ಟು ಹೋದರೆಂದು ತಿಳಿಯಿತು. ಶಿವಾಜಿಯವರಿಗೆ ಈ ವಿಷಯವು ತಿಳಿದ ಕೂಡಲೇ ಶ್ರೀ ಸಮರ್ಥರ ನಾಮಸ್ಮರಣೆಯನ್ನು ಮಾಡುತ್ತಾ ಕುದುರೆಯ ಮೇಲೆ ಹೊರಟು ಪಾಡಲಿಗೆ ಬಂದು ವಿಚಾರಿಸಿಕೊಂಡು ಗುರುಗಳು ಮಾಹುಳಿಗೆ ಹೋದಂತೆ ತಿಳಿದುಕೊಂಡು ತಾವೂ ಮಾಹುಳಿಗೆ ಹೋದರು. ಶ್ರೀ ಸಮರ್ಥರನ್ನು ನೋಡಿದೊಡನೆಯೇ ಚಿಕ್ಕ ಮಗುವಿನಂತೆ ದುಃಖವು ಉಕ್ಕಿಬಂದು ಪಾದಗಳಿಗೆರಗಿ ಬಿಕ್ಕಿ ಬಿಕ್ಕಿ ಅಳತೊಡಗಿದರು. ಶ್ರೀ ಸಮರ್ಥರು ಮಾತೃವಾತ್ಸಲ್ಯವನ್ನು ತೋರಿಸುತ್ತಾ, ಶಿವಾಬಾ, ಏನಾಯಿತು? ಎಲ್ಲರೂ ಕ್ಷೇಮವೇ ಅಲ್ಲವೇ? ವಿಜಯ ಪರಂಪರೆಯನ್ನು ಶ್ರೀರಾಮರು ನಿನಗೆ ಪ್ರಸಾದಿಸಿರುವರು. ಎಲ್ಲಿದ್ದರೂ ನಮ್ಮ ದೃಷ್ಟಿಯು ನಿನ್ನ ಮೇಲೆಯೇ ಇರುವುದಲ್ಲವೇ? ನೀನು ದೊಡ್ಡ ಸಂಕಟಗಳಿಂದ ಹೇಗೆ ಹೊರಬಂದಿರುವೆ? ಚಿತ್ರ ವಿಚಿತ್ರವಾದವುಗಳು ಶ್ರೀರಾಮ ಲೀಲೆಗಳು. ರಾವಣ ಸಂಹಾರಿಯಾದ ಆ ಪ್ರಭುವಿಗೆ ಅಸಾಧ್ಯವಾದುದು ಏನಿದೆ? ನೀನೇಕೆ ಭಯಪಡುತ್ತಿರುವೆ? ಯುದ್ಧ ಸಮಯದಲ್ಲೇನೋ ಎಲ್ಲಿಲ್ಲದ ಶೌರ್ಯ ಸಾಹಸಗಳು, ಇವಾಗೇನೋ ಭಯ. ರಾಜನಾಗಿ ಯಾವಾಗಲೂ ಧೈರ್ಯ ಶೌರ್ಯಗಳೇ ಶೋಭೆ ಎನ್ನುತ್ತಿದ್ದರೆ ಶಿವಾಜಿಯವರು ತಮ್ಮ ಸೇವೆಯಲ್ಲಿ ಮಗ್ನನಾಗಿ ಹೆಚ್ಚಿನ ಸಮಯವನ್ನು ಕಳೆಯಬೇಕೆಂಬುದು ನನ್ನ ಬಯಕೆ. ತಾವು ಮತ್ತಷ್ಟು ದೂರವಾಗುತ್ತಿದ್ದರೆ ನಾನು ವಿಹ್ವಲನಾಗುತ್ತೇನೆ ಗುರುದೇವರೇ ಎಂದರು. ಆಗ ಗುರುಗಳು, ಶಿವಾಬಾ, ನಾವಲ್ಲಿ ಇಲ್ಲದಿರುವುದರಿಂದ ಕಷ್ಟಗಳು ಉಂಟಾದುವೆಂದು ಭಾವಿಸುತ್ತಿರುವೆ. ಆದರೂ ಶ್ರೀರಾಮರು ಎಲ್ಲ ಕಡೆಯಲ್ಲಿಯೂ ತುಂಬಿರುವರು. ನೀನು ಅವರ ಸ್ಮರಣೆಯನ್ನು ಬಿಡದೆ ಮಾಡುವೆ. ಅವರ ಆಜ್ಞೆಯನ್ನು ಪಾಲಿಸಬೇಕಲ್ಲವೇ? ಅವರ ಆಜ್ಞೆಯನ್ನು ನೀನಾಗಲಿ ನಾನಾಗಲಿ ಪಾಲಿಸಬೇಕು ಎಂದು ಮೃದು ಮಧುರ ವಾಕ್ಯಗಳಿಂದ ಸಮಾಧಾನಪಡಿಸಿದರು. ಅವರಿಬ್ಬರೂ ಮತ್ತೆ ಚಾಪಾಳ್ ಮಠಕ್ಕೆ ಬಂದರು. ಶಿವಾಜಿಯವರು ಗುರುಗಳ ಜೊತೆಯಲ್ಲಿ ಕೆಲ ದಿನಗಳು ಇರಬಯಸಿದರು. ಗುರುಗಳೂ ಅನುಮತಿಸಿದರು. ಮೂರು ದಿನಗಳ ನಂತರ ಶಿವಾಜಿಯವರು, ನಮ್ಮೆಲ್ಲ ವಿಜಯಗಳಿಗೆ ತಾವೇ ಕಾರಕರು, ಆದುದರಿಂದ ನನಗೇನಾದರೂ ಸೇವಾ ಭಾಗ್ಯವನ್ನು ಕರುಣಿಸಿರಿ ಎಂದು ಕೋರಿದರು. ಆಗ ಗುರುಗಳು, ಗೋವು, ಬ್ರಾಹ್ಮಣ, ಸ್ತ್ರೀ, ಶಿಶು, ವೃದ್ಧರಿಗೆ ಎಂತಹ ಹಾನಿಯಾಗದಂತೆ ನೋಡಿಕೊಳ್ಳುತ್ತಿರುವೆಯಲ್ಲವೇ? ಅದು ನಮಗೆ ಸೇವೆ ಮಾಡಿದಂತಲ್ಲವೇ? ಇನ್ನೇನು ಬೇಕು ಗೋಸಾವಿಗಳಿಗೆ ಎಂದರು. ಶಿವಾಜಿಯು ಒಪ್ಪದೆ, ಮಹಾತ್ಮರೇ, ತಮ್ಮ ದಯೆಯಿಂದ ನಾನು ಸಂಪಾದಿಸಿರುವ ಸಂಸ್ಥಾನಗಳಲ್ಲಿ ಒಂದಷ್ಟು ನಿಮ್ಮ ಸೇವೆಗೆ ಅನುಮತಿಸಿದರೆ ಅಧಿಕಾರ ಪತ್ರವನ್ನು ಬರೆದುಕೊಡುವೆನು ಎಂದು ಬೇಡಿದರು. ಗುರುಗಳು ಶಿವಾಜಿಯವರ ಹಠವನ್ನು ಗಮನಿಸಿ ಮೂರು ಗ್ರಾಮಗಳ ಹೆಸರನ್ನು ಹೇಳಿ ಆ ಗ್ರಾಮಗಳನ್ನು ತಮಗೆ ಕೊಡುವಂತೆ ಹೇಳಿದರು.
ಶಿವಾಜಿಯು ಸಂಕೋಚದಿಂದ, ಗುರುಗಳೇ, ಅವು ನನ್ನವಲ್ಲ, ಹೇಗೆ ಬರೆದುಕೊಡಬಲ್ಲೆ ಎಂದರು. ಆಗ ಕಲ್ಯಾಣನು, ಶಿವಾಜಿ, ಗುರುವಾಜ್ಞೆಯನ್ನು ಪಾಲಿಸು ಎಂದು ಸೂಚಿಸಿದನು. ಶಿವಾಜಿಯವರು ಬೇರೆ ದಾರಿಯಿಲ್ಲದೆ ಅಧಿಕಾರ ಪತ್ರವನ್ನು ಬರೆದು ರಾಜಮುದ್ರೆಯನ್ನು ಒತ್ತಿ ಗುರುಗಳಿಗೆ ಕೊಟ್ಟರು. ಆದರೂ ಸಂತೋಷವಾಗಲಿಲ್ಲ. ಗುರುಗಳು ಹೀಗೇಕೆ ಬಯಸಿದರೋ, ತಾನು ಪೀಡಿಸಿದನೋ ಏನೋ ಎಂದು ಆಲೋಚಿಸುತ್ತಿದ್ದರೆ ಗುರುಗಳು, ಕಲ್ಯಾಣ್, ನಡೆ, ಈಗ ನಮಗೆ ಒಂದು ಸಮಸ್ಯೆಯು ಪರಿಹಾರವಾಯಿತು. ನಾವೀಗ ಈ ಶಿವಾಜಿಯ ಪಾಲನೆಯಲ್ಲಿಲ್ಲ. ಇವರ ಆಜ್ಞೆ ಅನುಜ್ಞೆಗಳು ನಮಗೆ ವರ್ತಿಸುವುದಿಲ್ಲ. ಆ ಗ್ರಾಮಗಳಿಗೆ ಹೋಗಿ ಭಿಕ್ಷೆ ಎತ್ತಿಕೊಂಡು ಹಾಯಾಗಿ ಬದುಕಬಹುದು, ನಡೆ ಎಂದರು. ಶಿವಾಜಿಯವರಿಗೆ ಮತ್ತೆ ಕಣ್ಣೀರು ಬಂದಿತು. ಏನು ತಪ್ಪು ಮಾಡಿದೆನೋ ಎಂದು ಯೋಚಿಸುತ್ತಿದ್ದರು. ಮಾತಾಡಲು ಗುರುಗಳು ಅವಕಾಶವನ್ನು ಕೊಡಲಿಲ್ಲ. ಶಿವ, ನೀನಿನ್ನು ಹೊರಡಬಹುದು ಎಂದರು. ಬೆಟ್ಟದಷ್ಟು ಮನೋವೇದನೆಯಿಂದ ಸತಾರಾಗೆ ಶಿವಾಜಿಯವರು ಮರಳಿ ಹೋದರು. ಆದರೆ ನಿದ್ರಾಹಾರಗಳನ್ನು ಬಿಟ್ಟು ನಾಲ್ಕು ದಿನಗಳು ಹಗಲಿರುಳು ವ್ಯಥೆಪಟ್ಟರು. ಗುರುದೇವರನ್ನು ನಾನೇ ನನ್ನ ಕೈಯಾರೆ ದೂರ ಮಾಡಿಕೊಂಡೆನಲ್ಲ ಎಂದು ಆರ್ತಿಯಿಂದ ಅವರ ಸ್ಮರಣೆಯನ್ನು ಮಾಡುತ್ತಿದ್ದರು. ತಮ್ಮ ಪಾಲನೆಯಲ್ಲಿಲ್ಲದ ಆ ಗ್ರಾಮಗಳಿಗೆ ಹೋಗಿ ಗುರುಗಳು ಎಷ್ಟು ಕಷ್ಟಪಡುತ್ತಿರುವರೋ ಎಂದು ಯೋಚಿಸುತ್ತಾ ಮನಸ್ಸು ನಿಲ್ಲದೆ ಕುದುರೆಯೇರಿ ಆ ಜಾಗಕ್ಕೆ ಹೊರಟರು. ಸ್ವಲ್ಪ ದೂರದಲ್ಲಿ ಶ್ರೀ ಸಮರ್ಥರು ಮತ್ತು ಕಲ್ಯಾಣ್ ಭೇಟಿಯಾದರು. ದೂರದಲ್ಲಿರುವಾಗಲೇ ಶಿವಾಜಿಯವರು ಕುದುರೆಯನ್ನಿಳಿದು ಬಂದು ನಮಸ್ಕರಿಸಿ ನಿಂತರು. ಗುರುಗಳು ಅತ್ಯಂತ ಪ್ರೀತಿಯಿಂದ, ಶಿವಾಬಾ, ನಿನ್ನ ಪಾಲನೆಯಲ್ಲಿಲ್ಲದ ಗ್ರಾಮಗಳೆಂದು ಹೇಳಿದೆ. ಆದರೆ ಇಲ್ಲಿನ ಪ್ರಜೆಗಳು ನಿನ್ನ ಪಾಲನೆಯನ್ನೇ ಬಯಸುತ್ತಿದ್ದಾರೆ. ಆ ಸಂಸ್ಥಾನದವರು ಈ ಮೂರು ಗ್ರಾಮಗಳನ್ನು ನಿನ್ನ ರಾಜ್ಯದಲ್ಲಿಯೇ ವಿಲೀನಗೊಳಿಸಿರುವರು. ನಿನ್ನನ್ನೂ ನಿನ್ನ ಸೇವೆಯನ್ನು ತಪ್ಪಿಸಿಕೊಳ್ಳೋಣವೆಂದರೆ ಆಗಲಿಲ್ಲವೇ? ಅದಕ್ಕೆ ಹಿಂದಕ್ಕೆ ಬರುತ್ತಿದ್ದೇವೆ ಎಂದು ಹೇಳಲಾಗಿ ಮತ್ತೊಂದು ಸಲ ಅವರ ಪಾದಗಳ ಮೇಲೆ ಬಿದ್ದು, ಗುರುದೇವರೇ, ನನಗೆ ಗುಣಪಾಠವನ್ನು ಕಲಿಸುವುದಕ್ಕೆ ತಾವು ಹೀಗೆ ಮಾಡಿರುವಿರಿ. ಈ ರಾಜ್ಯ ಸಂಪತ್ತೆಲ್ಲವೂ ತಮ್ಮದೇ, ನನ್ನದಲ್ಲವೇ ಅಲ್ಲ. ನನ್ನದೆಂದು ಏನಾದರೂ ಇದ್ದರೆ ತಮಗೆ ಕೊಡಬೇಕೆಂಬ ಆಸೆಯುಂಟಾಗುತ್ತದೆ. ಎಲ್ಲವೂ ನಿಮ್ಮದಾಗಿರುವಾಗ ನಾನು ಕೊಡುವುದೇನಿರುತ್ತದೆ? ನನ್ನನ್ನು ನನ್ನ ಅಜ್ಞಾನವನ್ನೂ ಮನ್ನಿಸಿರಿ. ತಾವು ಬಂದು ಕೆಲ ದಿನಗಳ ಕಾಲ ರಾಜಮಂದಿರದಲ್ಲಿರುತ್ತಾ ಅಲ್ಲಿರುವವರಿಗೂ ಜ್ಞಾನಬೋಧೆಯನ್ನು ಮಾಡಿರಿ ಎಂದು ಪ್ರಾರ್ಥಿಸಿದನು. ನಂತರ ಬರುತ್ತೇವೆಂದು ಹೇಳಿ ಶಿವಾಜಿಯವರನ್ನು ಕಳುಹಿಸಿದರು. ಶ್ರೀ ಸಮರ್ಥರು ಶಿವಾಜಿಯವರ ಕೋರಿಕೆಯಂತೆ ಬಂದು ನಾಲ್ಕು ದಿನಗಳು ರಾಜಭವನದಲ್ಲಿರುತ್ತಾ ಕೀರ್ತನೆ, ಕಥಾಗಾನ, ಪ್ರವಚನಗಳನ್ನು ಮಾಡಿದರು. ನಂತರ ಮಂತ್ರಿಗಳ ಮನೆಯಲ್ಲಿ ಕಥೆಯನ್ನು ಹೇಳಿಸಿಕೊಂಡರು. ಮತ್ತೆ ಕೆಲ ದಿನಗಳಿರಬೇಕೆಂದು ಶಿವಾಜಿಯವರು ಕೋರಿದಾಗ ಶ್ರೀರಾಮಾಜ್ಞೆಯು ಇಲ್ಲಿಯವರೆಗೆ ಮಾತ್ರವೇ ಎನ್ನುತ್ತಾ ಅದೃಶ್ಯರಾದರು. ವಿದ್ಯಾಸಾಗರನೇ, ಮಹಾತ್ಮರು ದೈವಾಜ್ಞೆಯನ್ನು ಪಾಲಿಸುವವರೇ ಹೊರತು ತಾವಾಗಿ ಸಂಕಲ್ಪಿಸುವುದಿಲ್ಲ. ಸಾಧಾರಣ ವ್ಯಕ್ತಿಗಳು ತಮ್ಮಷ್ಟಕ್ಕೆ ತಾವೇ ಸಂಕಲ್ಪಿಸಿಕೊಳ್ಳುವರು. ಅದು ನೆರವೇರದಿದ್ದರೆ ತಾನೊಂದು ಬಯಸಿದರೆ ದೈವವೊಂದು ಬಯಸೀತು ಎಂಬ ಗಾದೆಯಂತೆ ನೊಂದುಕೊಳ್ಳುವರು. ಹಾಗಲ್ಲದೆ ಮಹಾತ್ಮರು ದೈವ ಸಂಕಲ್ಪಕ್ಕೆ ತಮ್ಮ ಸಂಕಲ್ಪವನ್ನು ಜೋಡಿಸುವ ಮೂಲಕ ಪ್ರತಿ ಕಾರ್ಯವು ನಿರ್ವಿಘ್ನವಾಗಿ ಸಾಗುವಂತೆ ವಿಜಯವನ್ನು ಸಾಧಿಸುವರು. ಚಾಪಾಳ್ದಲ್ಲಿ ಶ್ರೀರಾಮನವಮಿ, ಸತ್ತ ವ್ಯಕ್ತಿಯು ಬದುಕುವುದು. ಚಾಪಾಳ್ದಲ್ಲಿ ಒಂದು ಸಲ ಶ್ರೀರಾಮನವಮಿಯು ಅತ್ಯಂತ ವೈಭವದಿಂದ ನಡೆಯುತ್ತಿತ್ತು. ಆ ಉತ್ಸವವನ್ನು ನೋಡಲು ವೃದ್ಧ ದಂಪತಿಗಳಿಬ್ಬರೂ ಬಂದರು. ದಶಮಿಯಂದು ಅರ್ಧರಾತ್ರಿಯಲ್ಲಿ ಪತಿಯು ಸತ್ತು ಹೋದನು. ಶ್ರೀ ಸಮರ್ಥರಿಗೆ ಈ ವಿಷಯವು ತಿಳಿಯಬಾರದೆಂದು, ಅವರ ಕಾರ್ಯಕ್ರಮಗಳಿಗೆ ತೊಂದರೆಯಾಗಬಾರದೆಂದು ಆ ಪತ್ನಿಯು ರೋದಿಸದೆ ಜಾಗ್ರತೆಯನ್ನು ವಹಿಸಿದಳು. ಯಾರ ಸಹಾಯದಿಂದಾದರೂ ಶವವನ್ನು ಹೊರಗೆ ತೆಗೆದುಕೊಂಡು ಹೋಗಬೇಕಾದರೆ ಯಾರಿಗೆ ಹೇಳಿದರೆ ಏನು ತೊಂದರೆಯೋ ಎಂದುಕೊಂಡು ಕಂಬಳಿಯನ್ನು ಹೊದಿಸಿ ತಕ್ಕ ಸಮಯಕ್ಕೆ ಕಾಯುತ್ತಿದ್ದಳು. ಶ್ರೀ ಸಮರ್ಥರು ಮಧ್ಯಾಹ್ನದ ಸಮಯದಲ್ಲಿ ಎಲ್ಲರಿಗೂ ಪ್ರಸಾದವು ಸಿಕ್ಕಿದೆಯಾ ಎಂದು ಶಿಷ್ಯರನ್ನು ಕೇಳಿದರು. ಎಲ್ಲರದು ಆಯಿತು ಎಂದು ಹೇಳಿದರು. ಮತ್ತೆ ಆ ಕೊನೆಯ ಗುಡಿಸಲಿನಲ್ಲಿ ಒಬ್ಬ ವ್ಯಕ್ತಿಯು ಉಪವಾಸವಿರುವನಲ್ಲವೇ, ಎದ್ದು ಶ್ರೀರಾಮರ ಪ್ರಸಾದವನ್ನು ತಿನ್ನುವಂತೆ ಹೇಳಿರಿ ಎಂದರು. ಪ್ರಸಾದಕ್ಕೆ ಯಾರು ಬರಲಿಲ್ಲವೆಂದು ಹುಡುಕುತ್ತಿದ್ದರೆ ಒಬ್ಬಾತನು ಪೂರ್ತಿ ಹೊದ್ದುಕೊಂಡು ಮಲಗಿದ್ದನು. ಅಲ್ಲಿಯೇ ಆತನ ಪತ್ನಿಯೂ ಇದ್ದಳು. ಆಗ ಆಕೆಯನ್ನು ಕೇಳಿದರು, ಈತನು ಏಕೆ ಉಪವಾಸವಿರುವನು? ಗುರುಗಳು ಪ್ರಸಾದವನ್ನು ತಿನ್ನಲು ಹೇಳಿರುವರು ಎಂದು ಹೇಳುತ್ತಿದ್ದರೆ ಆಕೆಯು ಆಗ ರಾತ್ರಿಯೇ ಸತ್ತು ಹೋಗಿರುವನೆಂದು ಹೇಳಿದಳು. ಗುರುಗಳಿಗೆ ಈ ವಾರ್ತೆಯನ್ನು ತಿಳಿಸಬಾರದೆಂದು ಹೇಳಲಿಲ್ಲವೆಂದಳು. ಶಿಷ್ಯರು ಗುರುಗಳಿಗೆ ತಿಳಿಸಿದಾಗ ಸಾಕು ಬಿಡು ಉಪವಾಸ, ಎಬ್ಬಿಸಿ ಪ್ರಸಾದವನ್ನು ತಿನ್ನಿಸಿರಿ ಎಂದರು. ಸರಿ ಎಂದು ಶಿಷ್ಯರು ಪ್ರಸಾದವನ್ನು ತಂದು, ಮಹಾನುಭಾವ ಏಳು, ಗುರುಗಳ ಆಜ್ಞೆಯಾಗಿದೆ, ಪ್ರಸಾದವನ್ನು ತಿನ್ನು ಎಂದರು. ಅಷ್ಟೇ, ಎದ್ದು ಕುಳಿತುಕೊಂಡು ಅವರ ಕೈಯಲ್ಲಿದ್ದ ಪ್ರಸಾದವನ್ನು ಎಳೆದುಕೊಂಡು ತಿಂದುಬಿಟ್ಟನು. ಅಬ್ಬಾ, ಎಂತಹ ಗಾಢ ನಿದ್ರೆಯಾಯಿತು ಎಂದನು. ಆತನ ಪತ್ನಿಯು, ನಿದ್ರೆಯಲ್ಲ, ನೀನು ಸತ್ತು ಹೋಗಿದ್ದೆ, ಆ ಗುರುಗಳ ದಯೆಯಿಂದ ಮತ್ತೆ ಬದುಕಿರುವೆ ಎಂದರೆ ಆತನು ನಂಬಲಾರದೆ ಹೋದನು. ಜಯರಾಮನಿಗೆ ಪರೀಕ್ಷೆ. ವಿದ್ಯಾಸಾಗರನೇ, ಶ್ರೀ ಸಮರ್ಥರು ಒಂದು ಸಲ ಶಹಾಪುರದಲ್ಲಿ ಬಾಜಿಪಂತ್ ಸತೀಬಾಯಿಗಳಿಗೆ ದರ್ಶನವನ್ನು ಕೊಟ್ಟು ಪ್ರತಾಪ ಮಾರುತಿ ದೇವಾಲಯದಲ್ಲಿ ಕೀರ್ತನೆಯನ್ನು ಮಾಡಿ ರಾತ್ರಿಗೆ ಸಮೀಪದಲ್ಲಿರುವ ಬೆಟ್ಟದ ಗುಹೆಯೊಳಗೆ ಬಂದರು. ಆ ಸಮಯದಲ್ಲಿಯೇ ಜಯರಾಮಸ್ವಾಮಿಗಳೂ ಬಂದು ಸೇರಿದರು. ಗುರುಗಳು ಆ ರಾತ್ರಿಯಲ್ಲಿಯೇ ಗುಹೆಯನ್ನು ದೊಡ್ಡದು ಮಾಡಬೇಕೆಂದು ಆದೇಶಿಸಿದರು. ಸರಿಯೆಂದು ಕೂಡಲೇ ಜಯರಾಮರು ಅಲ್ಲಿದ್ದ ಆಯುಧಗಳನ್ನು ತೆಗೆದುಕೊಂಡರು. ನೀನು ಹೊಡೆದು ಬೀಳಿಸು, ನಾನು ಅದನ್ನೆತ್ತಿ ಹೊರಹಾಕುವೆನು ಎಂದರು ಗುರುಗಳು. ಸರಿಯೆಂದು ಉಳಿಯಿಂದ ಹೊಡೆಯುತ್ತಿದ್ದರೆ ಸ್ವಲ್ಪ ಹೊತ್ತಿನ ನಂತರ ದೊಡ್ಡ ದೊಡ್ಡ ತುಂಡು ಕಲ್ಲುಗಳು ಮುರಿದು ಒಂದೇ ಸಲ ಕೆಳಗೆ ಬಿದ್ದವು. ಆ ಕಲ್ಲು ಮಣ್ಣು ಬೀಳುವ ಸಮಯಕ್ಕೆ ಶ್ರೀ ಸಮರ್ಥರು ಅಲ್ಲಿಂದ ಅದೃಶ್ಯರಾಗಿದ್ದರು. ಆದರೆ ಜಯರಾಮರಿಗೆ ಅದು ಗೊತ್ತಿಲ್ಲ. ಸುತ್ತಲೂ ನೋಡಿದರು. ಗುರುಗಳು ಕಾಣಿಸದಿರುವುದರಿಂದ ಆ ಕಲ್ಲು ಮಣ್ಣಿನ ಕೆಳಗೆ ಬಿದ್ದು ಹೋಗಿರುವರೆಂದು ಭಾವಿಸಿದರು. ಗುರುದೇವರೇ, ಮಹಾರಾಜರೇ ಎಂದು ಗಟ್ಟಿಯಾಗಿ ಕೂಗಿದನು. ಯಾರೂ ಮಾತಾಡಲಿಲ್ಲ. ಗುರುಗಳು ಈ ಕಲ್ಲು ಮಣ್ಣುಗಳ ಕೆಳಗೆ ಇದ್ದಾರೆಂದು ನಿರ್ಣಯಿಸಿಕೊಂಡು ಅಳುತ್ತಾ ಆ ಕಲ್ಲು ಮಣ್ಣುಗಳನ್ನು ಪಕ್ಕಕ್ಕೆ ಸರಿಸುವ ಪ್ರಯತ್ನದಲ್ಲಿ ಸುಸ್ತಾದರು. ಆದರೂ ಗುರುಗಳು ಕಾಣಿಸಲಿಲ್ಲ. ಹೇ ಸಮರ್ಥ ಸದ್ಗುರು, ನನಗೆ ತಾಯಿ, ತಂದೆ, ಗುರುವು, ದೈವವು ಎಲ್ಲವೂ ನೀನೇ ಎಂದು ನಂಬಿರುವವನು ನಾನು. ಗುರುನಾಥರೇ, ಅಂತಹ ನಿಮಗೆ ಈ ದುರ್ಗತಿಯು ನನ್ನಿಂದ ಪ್ರಾಪ್ತವಾಯಿತು. ನನಗೆ ಕ್ಷಮೆಯಿಲ್ಲ. ಎಲ್ಲಿರುವಿರೋ ಹೇಳಿ, ನನ್ನ ಮೇಲೆ ದಯೆ ತೋರಿಸಿರಿ, ಈ ದೀನನನ್ನು ರಕ್ಷಿಸಿರಿ. ಗುರುಗಳೇ, ಅರ್ಧದಲ್ಲಿ ನಿಮ್ಮ ಜೀವನ ಯಾತ್ರೆಯನ್ನು ಹೀಗೆ ಮುಗಿಸುವಿರೇನೋ? ಅದು ನನ್ನಿಂದ. ನನ್ನ ಗುರುದೇವರನ್ನು ಈ ಕಲ್ಲುಗಳಿಂದ ಹೊರಗೆ ತೆಗೆಯಲಾರದೇ ಹೋದೆ. ಇನ್ನು ನನ್ನ ಬದುಕು ವ್ಯರ್ಥವೇ ಎಂದುಕೊಳ್ಳುತ್ತಾ ತನ್ನ ಶರೀರವನ್ನು ತ್ಯಜಿಸಬೇಕೆಂದುಕೊಂಡರು. ಆ ಬೆಟ್ಟವನ್ನು ಹತ್ತಿ ಧುಮುಕಲು ಪ್ರಯತ್ನಿಸುವಾಗ ಆಕಾಶವಾಣಿಯು ಶ್ರೀ ಸಮರ್ಥರು ಮಾರುತಿ ಮಂದಿರದಲ್ಲಿ ಸುರಕ್ಷಿತವಾಗಿರುವರು ಎಂದು ಹೇಳಿತು. ಅದನ್ನು ಕೇಳಿ ನಿಜವೋ ಸುಳ್ಳೋ ಎಂದುಕೊಂಡು ಶಹಾಪುರದ ಮಾರುತಿ ಮಂದಿರಕ್ಕೆ ಬಂದರು. ಅಲ್ಲಿ ಗುರುಗಳನ್ನು ನೋಡಿದೊಡನೆಯೇ ದುಃಖವು ಉಕ್ಕಿ ಬಂದಿತು. ಬಿಕ್ಕಿ ಬಿಕ್ಕಿ ಅಳುತ್ತಾ ಪಾದಗಳ ಮೇಲೆ ಬಿದ್ದರು. ಶ್ರೀ ಸಮರ್ಥರು ಆತನನ್ನು ಎಬ್ಬಿಸಿ, ಜಯರಾಮ್, ಶ್ರೀರಾಮರ ಸಂಕಲ್ಪವು ಹೇಗಿದ್ದರೆ ಹಾಗೆ ನಡೆಯುತ್ತದೆ. ಇಷ್ಟು ಮಾತ್ರಕ್ಕೆ ನೀನು ಭಯಪಟ್ಟು ಪ್ರಾಣಗಳನ್ನು ಬಿಡುವೆಯಾ ಎಂದು ಬುದ್ಧಿಯನ್ನು ಹೇಳಿದರು. ಕೇಶವಸ್ವಾಮಿ ಭಾಗಾನಗರ್ಕರ್. ಶ್ರೀ ಸಮರ್ಥರ ಧರ್ಮ ಸಂಸ್ಥಾಪನಾ ವಿಧಾನದ ಬಗ್ಗೆಯೂ ಅವರ ಧೈರ್ಯ ಸಾಹಸಗಳ ಬಗ್ಗೆಯೂ ಅನೇಕ ಮುಸಲ್ಮಾನರನ್ನು ಸನ್ಮಾರ್ಗದೊಳಗೆ ಎಳೆದಿರುವ ಬಗ್ಗೆಯೂ ಅತ್ಯದ್ಭುತವಾದ ಆಧ್ಯಾತ್ಮಿಕ ಚೈತನ್ಯವನ್ನು ಪ್ರಜೆಗಳಲ್ಲಿ ಬೆಳೆಸುತ್ತಿರುವ ಅದ್ಭುತವಾದ ಆಧ್ಯಾತ್ಮಿಕ ಚೈತನ್ಯವನ್ನು ಪ್ರಜೆಗಳಲ್ಲಿ ಬೆಳೆಸುತ್ತಿರುವ ಬಗ್ಗೆಯೂ ವಾರ್ತೆಗಳು ಭಾರತ ದೇಶದಲ್ಲೆಲ್ಲ ಹರಡಲ್ಪಟ್ಟು ಅವರ ಕೀರ್ತಿಯು ಎಲ್ಲ ಕಡೆಯಲ್ಲಿಯೂ ಸ್ಮರಿಸಲ್ಪಡುತ್ತಿತ್ತು. ಶ್ರೀ ಸಮರ್ಥರು ತೀರ್ಥಯಾತ್ರೆಗಳನ್ನು ಮಾಡುವ ಸಮಯದಲ್ಲಿಯೇ ಪ್ರಜೆಗಳಲ್ಲಿ ಧೈರ್ಯ, ಬಲ, ಸಾಹಸಗಳನ್ನು ಬೆಳೆಸಲು ಅನೇಕ ಗ್ರಾಮಗಳಲ್ಲಿ ಆಂಜನೇಯ ಮಂದಿರಗಳನ್ನು ಕಟ್ಟಿಸಿ ವಿಗ್ರಹ ಪ್ರತಿಷ್ಠೆಗಳನ್ನು ಮಾಡಿಸಿ ತಮ್ಮ ಶಿಷ್ಯರನ್ನೇ ಅಲ್ಲಿ ಮಹಂತರನ್ನಾಗಿ ನಿಯಮಿಸಿದ್ದರು. ಆ ಮಂದಿರಗಳ ಕಡೆಗೆ ನೋಡಲು ಮುಸಲ್ಮಾನರು ಭಯಪಡುತ್ತಿದ್ದರೆಂದು ಪ್ರತೀತಿ. ಈ ವಿಷಯಗಳೆಲ್ಲವೂ ಅನೇಕ ಸಾಧು ಸತ್ಪುರುಷರಿಗೆ ತಿಳಿದವು. ಹೈದರಾಬಾದ್ನಲ್ಲಿರುವ ಕೇಶವಸ್ವಾಮಿಯವರು ದೊಡ್ಡ ಸಾಧು ಪುರುಷರು. ಅವರಿಗೂ ಈ ವಿಷಯವು ತಿಳಿಯಿತು. ಶ್ರೀ ಸ್ವಾಮಿಗಳು ಒಬ್ಬ ಶಿಷ್ಯನಿಗೆ ಒಂದು ಶ್ಲೋಕವನ್ನು ಬರೆದಿರುವ ಪತ್ರವನ್ನು ಕೊಟ್ಟು ಶ್ರೀ ಸಮರ್ಥರ ಬಳಿಗೆ ಕಳುಹಿಸಿದರು. ಆ ಶಿಷ್ಯನು ಬರುವ ಸಮಯಕ್ಕೆ ಶ್ರೀ ಸಮರ್ಥರು ಚಾಪಾಳ್ ಮಠದಲ್ಲಿಯೇ ಇದ್ದರು. ಸಂತೋಷದಿಂದ ಆ ಪತ್ರವನ್ನು ತೆಗೆದುಕೊಂಡರು. ಆತನನ್ನು ಆದರಿಸಿ ನಾಲ್ಕು ದಿನಗಳು ತಮ್ಮ ಆಶ್ರಮದಲ್ಲಿ ಇಟ್ಟುಕೊಂಡರು. ಆತನು ಮರಳಿ ಹೋಗಲು ಅನುಮತಿಯನ್ನು ಬಯಸಿದಾಗ ಆ ಪತ್ರಕ್ಕೆ ಪ್ರತ್ಯುತ್ತರವನ್ನು ಕೊಟ್ಟರು. ಆತನನ್ನು ಹೀಗೆ ಕೇಳಿದರು, ನೀನು ಹೊರಟಾಗ ಸ್ವಾಮಿಯವರು ಖರ್ಚಿಗೆ ಏನಾದರೂ ಕೊಟ್ಟಿರುವರೇ? ಬೇಕಾದ ಪದಾರ್ಥಗಳನ್ನು, ತುಪ್ಪಕ್ಕಾಗಿ ಸ್ವಲ್ಪ ಹಣವನ್ನು ಕೊಟ್ಟಿರುವರೆಂದು ಹೇಳಿದನು. ಶ್ರೀ ಸಮರ್ಥರು ಖರ್ಚಿಗಾಗಿ ಆತನಿಗೆ ಸ್ವಲ್ಪ ಹಣವನ್ನು ಕೊಡಿಸಿದರು. ಆತನು ಖರ್ಚು ಮಾಡಿ ಉಳಿದ ಹಣವನ್ನು ಕೇಶವ ಸ್ವಾಮಿಗಳಿಗೆ ಕೊಟ್ಟನು. ಅವರು ಆ ಹಣವನ್ನು ಆ ಪತ್ರವನ್ನು ಕಣ್ಣಿಗೆ ಒತ್ತಿಕೊಂಡು ಪೂಜೆಯಲ್ಲಿಟ್ಟುಕೊಂಡರು. ಇದನ್ನು ವಿಚಿತ್ರವಾಗಿ ನೋಡುತ್ತಿದ್ದ ಶಿಷ್ಯರನ್ನು ಕುರಿತು, ನಾನು ಹೀಗೆ ಮಾಡುತ್ತಿರುವುದು ನಿಮಗೆ ಆಶ್ಚರ್ಯವಾಗುತ್ತಿದೆಯೇ? ಆ ಮಹಾತ್ಮನ ಸ್ಪರ್ಶದಿಂದ ನಮ್ಮ ಆಶ್ರಮವು ಪಾವನವಾಗಿದೆ. ಆ ನಾಣ್ಯಗಳ ರೂಪದಲ್ಲಿ ಶ್ರೀ ಸಮರ್ಥರೇ ಇಲ್ಲಿಗೆ ಬಂದಿರುವರು ಎಂದು ಹೇಳಿದರು. ಶಿಷ್ಯರು ಇನ್ನೂ ಆಶ್ಚರ್ಯಪಟ್ಟರು. ಕೆಲ ಕಾಲದ ನಂತರ ಶ್ರೀ ಸಮರ್ಥರು ಭಾಗ್ಯನಗರಕ್ಕೆ ಬರುತ್ತಿರುವಂತೆ ಕೇಶವಸ್ವಾಮಿಯವರ ಮನಸ್ಸಿಗೆ ಭಾಸವಾಯಿತು. ಕೇಶವಸ್ವಾಮಿಯವರು ತನ್ಮಯರಾಗಿ ಎದುರಿಗೆ ಬಂದರು. ಸಾದರ ನಮಸ್ಕಾರಗಳನ್ನು ಒಬ್ಬರಿಗೊಬ್ಬರು ಮಾಡಿಕೊಂಡರು. ಇಬ್ಬರೂ ಸೇರಿ ಮಠಕ್ಕೆ ಬಂದಾಗ ಎಲ್ಲರೂ ಆಶ್ಚರ್ಯಪಟ್ಟರು. ಅವರಿಬ್ಬರು ಆಧ್ಯಾತ್ಮಿಕ ವಿಷಯಗಳನ್ನು ಚರ್ಚಿಸುತ್ತಿದ್ದರೆ ಗಂಗಾ ಯಮುನಾ ಸಂಗಮದಂತಿದೆ ಎಂದು ಶಿಷ್ಯರು ಶ್ರೋತರು ಭಾವಿಸಿದರು. ಕೇಶವ ಸ್ವಾಮಿಯವರು ಶ್ರೀ ಸಮರ್ಥರ ಮೇಲೆ ಸಂಸ್ಕೃತದಲ್ಲಿ ಒಂದು ಸ್ತುತಿಮಾಲೆಯನ್ನು ಬರೆದು ಸಮರ್ಪಿಸಿದರು. ಅಂದಿನಿಂದ ಶ್ರೀ ಸಮರ್ಥರು ಕೇಶವ ಸ್ವಾಮಿಯವರನ್ನು ತಮ್ಮ ಸಹೋದರರಂತೆ ಭಾವಿಸಿದರು. ಅವರಿಗೂ ಶ್ರೀ ಸಮರ್ಥರ ಸಾಂಗತ್ಯದಿಂದ ಎಷ್ಟೋ ಧೈರ್ಯವು ಬಂದಿತು. ಅವರೂ ಸೇರಿದಂತೆ ಐದು ಮಂದಿಯನ್ನು ಶಿಷ್ಯರು ಸಮರ್ಥ ಪಂಚಾಯತನ ಎಂದು ಸ್ತುತಿಸುತ್ತಿದ್ದರು. ನಂತರ ಶ್ರೀ ಸಮರ್ಥರ ಆಹ್ವಾನದಂತೆ ಉಳಿದ ಮೂವರು ಅಲ್ಲಿಗೆ ಸೇರಿದರು. ಶ್ರೀ ಸಮರ್ಥ ರಾಮದಾಸ ಸ್ವಾಮಿ ಚಾಪಾಳ್ ಮಠ, ಜಯರಾಮ್ ಸ್ವಾಮಿ ವಡ್ಗಾಂ, ರಂಗನಾಥ ಸ್ವಾಮಿ ನಿಗಡಿ, ಆನಂದಮೂರ್ತಿ ಬ್ರಹ್ಮಾನಾಳ್, ಕೇಶವಮೂರ್ತಿ ಸ್ವಾಮಿ ಭಾಗ್ಯನಗರ್ ಇವರ ಪ್ರಸಂಗಗಳಿಂದ ಶ್ರೋತರೆಲ್ಲರೂ ಸಂತೋಷಗೊಂಡರು. ಸ್ವಲ್ಪ ಕಾಲ ಎಲ್ಲರೂ ಸೇರಿ ಆನಂದವನ್ನು ಅನುಭವಿಸಿ ನಂತರ ಅವರವರ ಸ್ವಸ್ಥಾನಗಳಿಗೆ ಹೋದರು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಇದು ವಿದ್ಯಾಸಾಗರ ಶ್ರೀ ನಿತ್ಯಾನಂದ ಯೋಗಿ ಸಂವಾದ ರೂಪವಾದ ಶ್ರೀ ದತ್ತಾತ್ರೇಯ ಸಂಪ್ರದಾಯ ಶಿಷ್ಯ ಪರಂಪರೆಯಲ್ಲಿನ ಶ್ರೀ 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 ಸ್ವಾಮಿ ವಿಠಲಾನಂದ ಸರಸ್ವತಿ ಮಹಾರಾಜ್ ವಿರಚಿತ ಶ್ರೀ ಸ್ವಾಮಿ ಸಮರ್ಥ ರಾಮದಾಸ ಚರಿತ್ರೆಯ ಇಪ್ಪತ್ತೇಳನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಓಂ ಶಾಂತಿ ಶಾಂತಿ ಶಾಂತಿ.